ಮೊನ್ನೆ ದೆಹಲಿಗೆ ಹೋಗಿ ಬಂದ ನಂತರ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಡ್ತಾ ಇರುವಂಥ ಹೆಜ್ಜೆಗಳು ನಿಗೂಢವಾಗಿದೆ. ಅವರು ಮೊನ್ನೆ ರಾಹುಲ್ ಗಾಂಧಿಯವರನ್ನ ಅಥವಾ ಪ್ರಮುಖರನ್ನ ಭೇಟಿಯಾದ ನಂತರ ಕೊಟ್ಟಂಥ ಸ್ಟೇಟ್ಮೆಂಟು ಕೂಡ ನಿಗೂಢವಾಗೇ ಇತ್ತು. ಯಾರನ್ನ ಭೇಟಿಯಾಗಿದ್ದೀನಿ, ಏನು ಮಾತನಾಡಿದ್ದೀನಿ ಅನ್ನೋದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಈಗ ಹೈಕಮಾಂಡ್ ಭೇಟಿಯ ಬಳಿಕ ಅವರು ನಿಗೂಢ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ, ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಟೆಂಪಲ್ ರನ್ ಆಗ್ತಾ ಇದೆ ಡಿ ಕೆ ಶಿವಕುಮಾರ್ ಅವರಿಂದ. ದೇವರ ಅನುಗ್ರಹ ಪಡೆಯೋದಕ್ಕೆ ಮುಂದಾದ್ರ ಡಿ ಕೆ ಶಿವಕುಮಾರ್ ಅಂದ್ರೆ ದೊಡ್ಡದೇನೋ ಸಂಭವಿಸುತ್ತೆ, ಅದಕ್ಕೂ ಮುಂಚಿತವಾಗಿ ದೇವರ ಆಶೀರ್ವಾದ ಪಡ್ಕೊಳ್ಳೋಣ ಅನ್ನುವಂಥ ಲೆಕ್ಕಾಚಾರನ. ದಿಲ್ಲಿಗೆ ಹೋಗಿ ಬಂದ ನಂತರ ಅಜ್ಜಯ್ಯನ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾದರು. ಕನಕಪುರದ ಶಿವಾಲಪ್ಪನ ಬೆಟ್ಟಕ್ಕೂ ಭೇಟಿ ಕೊಟ್ಟರು. ನಿನ್ನೆ ಕುಟುಂಬ ಸಮೇತ ಹೈದರಾಬಾದಿಗೆ ಭೇಟಿ ಕೊಟ್ಟರು. ಮೂರು ಮೂರು ಕಡೆ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟಿದ್ದಾರೆ. ನೊಣವಿನಕೆರೆ ಅಜ್ಜಯ್ಯನ ಸನ್ನಿಧಿ, ಕನಕಪುರದ ಶಿವನ ದೇವಸ್ಥಾನ, ಶಿವಾಲಪ್ಪನ ಬೆಟ್ಟ, ನಂತರ ಹೈದರಾಬಾದ್ನ ದೇವಸ್ಥಾನ. ಹೈಕಮಾಂಡ್ ಏನು ಹೇಳಿದೆ, ಅವರಿಗೆ ಏನು ಭರವಸೆ ಕೊಟ್ಟಿದೆ, ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಮಾತನಾಡಿದ್ದನ್ನೆಲ್ಲ ಬೀದಿಯಲ್ಲಿ ನಿಂತು ಹೇಳೋದಕ್ಕಾಗಲ್ಲ, ನಾನು ದಿಲ್ಲಿಗೆ ಬಂದಿರೋದು ಗಾಳಿ ಕುಡ್ಕೊಂಡು ಹೋಗೋದಕ್ಕಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದರು. ಅದಾದ ನಂತರ ಅವರು ರಾಜ್ಯಕ್ಕೆ ಬಂದ ಬಳಿಕ ವಿವಿಧ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಡಿ ಕೆ ಶಿವಕುಮಾರ್ ದೈವ ಭಕ್ತರು, ಹಲವು ಸಂದರ್ಭದಲ್ಲಿ ಹಲವು ದೇವಸ್ಥಾನಗಳಿಗೆ ಅವರು ಭೇಟಿ ಕೊಡ್ತಾನೆ ಇರ್ತಾರೆ. ಮೊನ್ನೆಯಿಂದ ಅವರ ದೇವಾಲಯ ಭೇಟಿಗಳು ಜಾಸ್ತಿ ಆಗ್ತಾ ಇದೆ. ಹೆಚ್ಚಿನ ಡೀಟೇಲ್ ಇಡೋದಕ್ಕೆ ನಮ್ಮ ಪ್ರತಿನಿಧಿ ವಿದ್ಯಶ್ರೀ ಫೋನ್ ಸಂಪರ್ಕದಲ್ಲಿ. ವಿದ್ಯಶ್ರೀ, ದೊಡ್ಡದೇನೋ ಆಗತ್ತೆ, ಅದಕ್ಕಿಂತ ಮುಂಚಿತವಾಗಿ ದೇವರ ಆಶೀರ್ವಾದ ಸಿಗಬೇಕು ಅನ್ನೋ ಲೆಕ್ಕಾಚಾರನ ಹೆಂಗೆ?
ಖಂಡಿತವಾಗ್ಲೂ ರಕ್ಷತ್, ಈ ಹಿಂದೆ ಕೂಡ D C M D K Shivakumar ಅವರು ಎಲ್ಲರಿಗೂ ಗೊತ್ತಿರುವಂತೆ ಅವರು ದೈವ ಭಕ್ತರು. ಸೊ ದೇವಸ್ಥಾನಗಳಿಗೆ ಸಹಜವಾಗಿ ಅವರು ಭೇಟಿಯನ್ನ ಕೊಡ್ತಾನೆ ಇರ್ತಾರೆ, ದೇವರ ಮೊರೆ ಹೋಗ್ತಾನೆ ಇರ್ತಾರೆ. ಆದ್ರೆ ಈಗ ಹೈಕಮಾಂಡ್ ಭೇಟಿಯ ಬಳಿಕ ದೇವಸ್ಥಾನಗಳಿಗೆ ಭೇಟಿ ನೀಡುವಂತದ್ದು ಹೆಚ್ಚಾಗಿರುವಂತದ್ದು. ಒಂದು ರೀತಿಯಾಗಿ ಶಿವರಾತ್ರಿ ಇರುವಂತಹ ಕಾರಣಕ್ಕೂ ಕೂಡ ಶಿವನ ದೇವಸ್ಥಾನಗಳಿಗೆ ಡಿ ಕೆ ಶಿವಕುಮಾರ್ ಅವರು ಭೇಟಿ ಕೊಟ್ಟರು ಕೂಡ ಹೈಕಮಾಂಡ್ ಭೇಟಿಯ ಬಳಿಕ ಯಾಕೆ ದೇ ದೇವಸ್ಥಾನದ ಮೊರೆ ಹೋಗಿದ್ದಾರೆ, ದೇವರ ಮೊರೆ ಹೋಗಿದ್ದಾರೆ ಅನ್ನುವಂತಹ ಪ್ರಶ್ನೆ ಕೂಡ ಉಂಟಾಗತ್ತೆ. ದೇ ದೇವರ ಮೇಲೆ ಎಲ್ಲಾ ಭಾರವನ್ನ ಹಾಕ್ತಾ ಇದ್ದಾರಾ D C M D K Shivakumar ಅವರು ಅನ್ನುವಂತಹದ್ದು ಕೂಡ ಇಲ್ಲಿ ಸ್ಪಷ್ಟ ಆಗ್ತಾ ಇರುವಂತದ್ದು. ಯಾಕಂದ್ರೆ ಹೈಕಮಾಂಡ್ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳಿ ಪದೇ ಪದೇ D C M D K Shivakumar ಅವರು ಹೇಳ್ತಾ ಇದ್ರು. ಈಗ ಮತ್ತೆ ದೇವಸ್ಥಾನಗಳಿಗೆ ಭೇಟಿ ನೀಡ್ತಾ ಇರುವಂತದ್ದು ಯಾವುದೋ ಒಂದು ಮುಂದಿನ ದಿನಗಳಲ್ಲಿ ದೊಡ್ಡ ರೀತಿಯಾಗಿ ಏನಾದ್ರೂ ಆಗಬಹುದಾ ರಾಜ್ಯ ರಾಜಕಾರಣದಲ್ಲಿ ಅನ್ನುವಂತಹ ಪ್ರಶ್ನೆ ಕೂಡ ಎಲ್ಲರಲ್ಲಿ ಮೂಡ್ತಾ ಇದೆ. ಸದ್ಯಕ್ಕೆ D C M D K Shivakumar ಅವರು ಕೂಡ ಹೈಕಮಾಂಡ್ಗೆ ಹೇಳುವಂತದ್ದನ್ನೆಲ್ಲ ಹೇಳಿದ್ದೇನೆ, ಸೊ ಮುಂದಿನ ನಿರ್ಧಾರವನ್ನ ಹೈಕಮಾಂಡ್ ತೆಗೆದುಕೊಳ್ಳುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ D C M D K Shivakumar ಅವರು ಇದ್ದಾರೆ. ಅದರ ಜೊತೆಗೆ ಬಜೆಟ್ ನಂತರ ಏನಾದ್ರೂ ಒಂದು ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗೇ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ D C M D K Shivakumar ಅವರ ಬಣದ ಶಾಸಕರು ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ D C M D K Shivakumar ಅವರು ದೇವಸ್ಥಾನಗಳಿಗೆ ಭೇಟಿಯನ್ನ ನೀಡ್ತಾ ಇರುವಂತದ್ದು, ದೇವರ ಮೊರೆ ಹೋಗ್ತಾ ಇರುವಂತದ್ದು. ಸೊ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆಯ ಪರ್ವ ಉಂಟಾಗುತ್ತಾ ಅನ್ನುವಂಥದ್ದು ಈ ಎಲ್ಲಾ ಬೆಳವಣಿಗೆಗಳಿಂದ ಸದ್ಯಕ್ಕೆ ಈ ಎಲ್ಲಾ ಬೆಳವಣಿಗೆಗಳು ಕೂಡ ಅದಕ್ಕೆ ಪೂರಕವಾಗಿರುವಂತದ್ದು. ಸೊ ಬಜೆಟ್ ನಂತರ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಆಗುವಂತಹ ನಿರೀಕ್ಷೆಗಳು ಎಲ್ಲರಲ್ಲೂ ಸದ್ಯಕ್ಕೆ ಇದೆ.
Okay,
ರಕ್ಷತ್.
Thank you Vidyashree ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.